ಗೋಲ್ಡನ್.
ಅಟ್ಯಾಕ್.
ಕೈ ಮಾಡ್ಕೊಂಡು ಮಾಡೋದು ಇಲ್ಲ.
ಏ ಯಾಕೋ
ಇಲ್ಲ ಇಲ್ಲಿ ಇಲ್ಲಿ.
ಕೊಕ್ಕೆ ಮೇಲೆ.
ಜಾಗದಲ್ಲಿ ಸ್ವಾಮಿ
ನಾಳೆ ಲಾಸ್ಟ್ ನಾಳೆಲ್ಲದೆ
ಇಷ್ಟಲ್ಲ ಆಯ್ತಾ?
ದೂರ
ಲಾಸ್ಟ್ ಮನೆ, ಆ ಕಡೆ ಲಾಸ್ಟ್ ಮೂಲೆ. ಅಲ್ಲೇ ಮನ್ಗದ್ ನೋಡಿ ಮೂಲೆಯಲ್ಲಿ.
ಏನು ಇಷ್ಟಪ್ಪ ಅದು ಬಾಟ್ಲಿ ಆಯ್ತಾ? ಬಾಟ್ಲಿ ಬಾಕ್ಸು
ಒಂದು ಯಾವ ಬಾಟ್ಲ್ ಎತ್ಕೊ ಬಂದು ಇಟ್ಕೊ ಅಂಗಡಿ ಹತ್ತು ಬಾಕ್ಸ್ ಬಾಂಡ್ ಕೊಡ್ಬೋದು ಅದನ್ನ.
ಹಾಗೂ ಸ್ನೇಹಿತರೆ ನಮಸ್ಕಾರ. ಇವತ್ತು ರಕ್ಷಣೆ ನಮ್ಮದು ನಮ್ಮ ಕೆಂಗಲ್ ಹನುಮಂತರಾಯ ಸ್ಟ್ಯಾಚು ಹತ್ತಿರ ನಮ್ಮ ಸ್ನೇಹಿತರದು ಬಾಳೆ ಕಾರ್ತಿಕ್ ಅವರು ನಮ್ಮ ಸ್ನೇಹಿತರೇನೆ ಅವರ ಬಾಳೆ ಮಂಡಿಯಲ್ಲಿ ನೋಡ್ಬೋದು ನೀವು. ಇಲ್ಲಿ ಇಲ್ಲೊಂದು ಇಂಡಿಯನ್ spectacle cobra ಅಂದರೆ ನಾಗರ ಹಾವು ಇದು.
ಬನ್ನಿ ಬನ್ನಿ ಎಲ್ಲ ಬನ್ನಿ.
ಸಖತ್ತು ವೆರಿ ಡೇಂಜರಸ್ಸು. ಆದಷ್ಟು ಇದನ್ನು ನೋಡಿ ನೀವು ಕೂಡ ಸ್ವಲ್ಪ ಹುಷಾರಾಗಿರ್ಬೋದು. ಯಾಕೆ ಅಂತಂದರೆ ಇಂಥ ಬಾಳೆ ಮಂಡಿ ಮತ್ತು ಬಾಳೆ ಗೊನ್ನೆಯಲ್ಲಿ ಬಾಳೆಹಣ್ಣು ಕಟ್ ಮಾಡುವಾಗ ತುಂಬ ಹುಷಾರಾಗಿ ಸೇಫಾಗಿ ವರ್ಕ್ ಮಾಡ್ಬೇಕು ನಾವು.
ಹಿಡಿತಾರೆ
ಯಾಕಂದ್ರೆ ಮಳೆ ಸೀಸನ್, ಈಗ ಮಳೆ ಸೀಸನಲ್ಲಿ ಹಾವುಗಳು ಇಂಥ ಜಾಗಗಳು ತುಂಬ ಇಷ್ಟಪಡ್ತವೆ.
ಟ್ಯಾಪ್ ಇಲ್ವೇ?
ಆದಷ್ಟು ಹುಷಾರಾಗಿರಿ, ಸೇಫಾಗಿರಿ, ಇಟ್ಕೊಳ್ಳಿ ಇದನ್ನು. ಈಗ ಇದಕ್ಕೇನು ತೊಂದರೆ ಇಲ್ದಂಗೆ ಈ ಹಾವನ್ನ ಈಗ ಸಂರಕ್ಷಣೆ ಮಾಡೋಣ.
ಇಟ್ಕೊಳ್ಳೋ ಬರುತ್ತೆ ಇಟ್ಕೊ ಗೋವಿಂದ ಇದು ಏನು ಬಿಟ್ಟದೆ ಯಾರೇ ಅವರೇ
ಆ
ಗೋಧಿ ನಗರ ಇರ್ಬೇಕು ಕೊಡ್ಬಿಡೋದು.
ಹಿಂದೆ ಹೋಗ್ರಿ.
ಗೋಲ್ಡನ್.
ಅಟ್ಯಾಕ್.
ಕೈ ಮಾಡ್ಕೊಂಡು ಮಾಡೋದು ಗೋವಿಂದ.
ಏ ಯಾಕೋ
ಹೋಗ್ರು ಹಿಂದೆ ಕಡೆ.
ಈಚೆ ಈಚೆ ಫೋಟೋ ಬಿಡು. ಹರೀಶ್ ಭಾಯ್, ಹರೀಶ್ ಭಾಯ್ ಹಾಗೆ ನೋಡಿ, ರಾಶಿ ಹಿಡ್ಕೊಂಡು ನೋಡಿ ಇಂಟವ.
ಬಾಕ್ಸ್ ದೊಡ್ಡದು ಬೇಕು.
ಬಾಕ್ಸ್ ದೊಡ್ಡದಿಲ್ವಾ?
ಅಟ್ಟಕ್ಕೆ ಹೋಗ್ರಲ್ಲ, ಬಂದ್ಬಿಟ್ಟದು. ಏನ್ ನೀವು ಹಿಡ್ಕೊಳ್ಳುವಾಗ ಆಗ್ತಿರಲ್ಲ.
ಹೋಯ್ತೀರಾ? ಹೋಗ ಹೋಯ್ತು ನೋಡುವ.
ಅವತ್ತು ನೋಡಿ ಅದೇ ಅವತ್ತೇ ಅಲ್ಲಿ ಬಂದ ಸ್ವಾಮಿಗಳು.
ತೂತ್ ಮಾಡಕ್ಕಿಲ್ಲ ಬಿಡು.
ಮಾಡೋಣ, ಹೋಲ್ ಮಾಡೋಣ. ಸಖತ್ ಬಿಗ್ ಸೈಜು, ತುಂಬಾ ದೊಡ್ಡ ಹಾವು ಇದು.
ಶಿವು ಶಿವು ಎಲ್ ಸಾಕಿದೆ? ಏ ಅಣ್ಣ, ಇದು ದೇವಸ್ಥಾನದ ಒಳಗಿರೋದು.
ಹಿಂದೆ ನಮ್ಮ ಅರ್ಕಾವತಿ ನದಿ ಇರೋದು ಹಿಂದ್ಗಡೆನೆ ಅಲ್ವಾ?
ಅಣ್ಣ.
ಅದ್ರ ಮುಂದ್ಗಡೆ ನಮ್ಮ ಸ್ನೇಹಿತರದ್ದು ಬಾಳೆಕಾಯಿ ಮಂಡಿ. ಆದಷ್ಟು ಈ ತರಕಾರಿ ಅಂಗಡಿ, ಬಾಳೆಕಾಯಿ ಅಂಗಡಿ, ಈ ಚಿಲ್ಲರೆ ಅಂಗಡಿ, ಪ್ಲಾಸ್ಟಿಕ್ ಅಂಗಡಿಯಲ್ಲಿ ರಾತ್ರಿ ಹೋಗಿ ಬೆಳಗ್ಗೆ ಬಂದು ನೀವು ಕೆಲಸ ಮಾಡುವಾಗ ತುಂಬ ಹುಷಾರಾಗಿ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ರಾತ್ರಿ ಸಂಚಾರಿ ಹಾವುಗಳು ಬೇಟೆ ಆಡ್ಕೊಂಡು ಆ ಜಾಗದಲ್ಲಿ ರೆಸ್ಟ್ ಮಾಡ್ತಿರ್ತವೆ. ನೀವು ಸಡನ್ನಾಗಿ ಕೈ ಹಾಕ್ದಾಗ ನಿಮ್ಗೆ ಅಲ್ಲಿ ತೊಂದರೆ ಆಗ್ಬೋದು. ಹುಷಾರಾಗಿರಿ, ಸೇಫ್ ಆಗಿರಿ. ಹೇಳಿ ಬ್ರದರ್, ಹೇಗನ್ಸ್ತು? ಖುಷಿ ಆಯ್ತಾ? ಹಾಂ, ಸರಿ ಸ್ನೇಹಿತರೆ, ಪ್ಯಾಕ್ ಆಯಿತು. ಇದಕ್ಕೆ ಯಾವ್ದಂತ ಸೂಟೇಬಲ್ ನೇಚರ್ ಇದನ್ನ ಬಿಟ್ಬಿಡೋಣ. ಎಲ್ಲರಿಗೂ ಜಯ.
ಊಟೆಲ್ಲ ಮಾಡೋರು ಬೇರೆಯವ್ರ ಕೈಲಿ ಸುಲಭ ಸಿಗಲ್ಲ. HARISHA ತಗೊಂಡೋಗಿ.
ನೋಡಿ ಯಾವ ಥರ ಅವನು ಹೋಗ್ತಾ ಇಲ್ಲ ಅವನು. ಸ್ನೇಹಿತರೆ, ಇದೊಂದು ಇಂಡಿಯನ್ spectacle cobra, ನಾಗರ ಹಾವು, ದೊಡ್ಡ ಬಿಗ್ ಹಾವು. ಮತ್ತು ಇದು ನಾನು ಬಾಳೆಕಾಯಿ ಮಂಡಿಯಲ್ಲಿ ರಕ್ಷಣೆ ಮಾಡಿದಂಥ ಹಾವು. ಈಗ ನಾನು ಇದ್ರ ಮುಂದೆ ಇದ್ದರೆ ಇದು ಯಾವುದೇ ಕಾರಣ ಹೋಗಲ್ಲ. ನಾನೀಗ ಇದನ್ನು ಬಿಟ್ಬಿಟ್ಟು ಪಾಸ್ ಆಗ್ತೀನಿ. ಆಮೇಲೆ ಇದು ಕೂಡ ಪಾಸ್ ಆಯ್ತಿದೆ. ಮತ್ತು ಸ್ನೇಹಿತರೆ, ಓಡೋಣ. ಗುಡ್ ನೈಟ್, ಜಯ ಆಂಜನೇಯ.
ಹಾ.
ಹಾಂ, ಆ ಮನೆ.
ಆ ಮೂಲೆಯಲ್ಲಿ ಐತೆ ನೋಡಿ.
ಹೌದಾ?
ಆ ಮೂಲೆಯಲ್ಲದೆ ನೋಡಿ.
ಮೂಲೆಯಲ್ಲಿ.
ಆ ಮೂಲೆಯಲ್ಲೇ ಅದೆ.
ಇಲ್ಲ.
ಅಲ್ಲ, ಸದ್ಯದೈತೆ ಹೇಳು.
ಅವೆಲ್ಲ ಏನಕ್ಕೆ ಮಡಗಿದ್ಯಾ
ಹುಡುಗರು ಸರ್ ಆಟ ಸಾಮಾನು.
ಹಂಗೆ?
ಹತ್ಕೊಳ್ಳೋದು ಏನು ಸೇರ್ಕೊಂಬಿಟ್ಟಿರೋದು ಕಣ ಬೆಲೆ ಈಗ ಹುಷಾರು.
ಕಿರಣ
ಹಾಕ್ಬಿಡಲು.
ಗಪ್ಪಿರ್ತದೆ.
ನೋಡಿ, ಇವೆಲ್ಲ ಮಡಿಕೋಬಾರ್ದು ನೀವು.
ಮಂಕ್ರಿನ ಮಂಕ್ರಿನ ಎತ್ಕೊಂಡ್ಬಿಟ್ಟಿದಾರ?
ಎತ್ಕೊಂಡು
ಎತ್ಕೊಂಬಿಡ, ಎತ್ಕೊಂಬಿಡ.
ಎತ್ಕೊಳ್ಳಿ, ಎತ್ಕೊಳ್ಳಿ.
ಎತ್ಕೊಂಡ್ರಿ ಕಣ.
ಮನಗೊಂದು ಬಾಜ.
భయాగదే.
ನೀರು ಬಟ್ಟೆಗೆ ಹಾಕ್ಬಿಟ್ಟಲ್ಲ, ನೀರ್ಗೆ ಹಾಕ್ಬಿಟ್ಟೆ.
ಎತ್ಕೊಳ.
ಖಾಲಿ ಡ್ರಮ್ ಅಂತ ಹಾಕ್ಬಿಟ್ಟು ನೀನು.
ನೋಡಿ ಸ್ನೇಹಿತರೆ,
ಎಲ್ಲ ಬಟ್ಟೆ.
spectacle cobra.
ನಿಂದೋದು.
ಆಗಲ್ಲ, ಆಗಲ್ಲ.
ಯಪ್ಪ.
ಯಾರು ಬಿಟ್ಟಿದಿ?
ಅದ್ರ ಮೇಲೆ ಇಡಿ, ಅದ್ರ ಮೇಲೆ ಇಡಿ, ಇಡಿ.
ಓಕೆಲ್ಲ.
ಇಲ್ಲ ಐತೆ, ಇಲ್ಲಿ ಇಲ್ಲಿ.
ಕೊಕ್ಕೆ ಮೇಲೆ ಇಟ್ರಿ. ನಡಿ ನಡಿ, ಹಾಕಿ ಬರ್ತಾರೆ.
ಹೇಗದೆ?
ಆಯ್ತು, ಕೂಲ್. ಆಯ್ತು, ಆಯ್ತು. ಹಾಂ, ಸೌಂಡ್ ಕೇಳಿ, ಸೌಂಡ್.
అయ్యో, ఉండవా వాళ్ళకి భయం లేదు కానీ పట్టుకుంటారు.
ಆಯ್ತು, ಕೂಲ್ ಕೂಲ್ ಕೂಲ್. ಸೌಂಡ್ ಕೇಳಿ, ಲೈಟ್ ಸೌಂಡ್.
ಸಖತ್ ಬ್ಯೂಟಿಫುಲ್ ಸ್ನೇಕ್, ನೋಡೋಕೆ ಎಷ್ಟು ಚೆನ್ನಾಗಿದೆ, ಅಷ್ಟೇ ಡೇಂಜರ್ ಕೂಡ.
ಹಾ.
ಸ್ನೇಹಿತರೆ, ಈ ಹಾವು ಕಚ್ಚಿದ ಕೂಡಲೇ ಯಾವುದೇ ರೀತಿ ಟೈಮ್ ವೇಸ್ಟ್ ಬೇಡ, ಯಾವ ಮಾಟ ಮಂತ್ರ ಬೇಡ, ಸೀದಾ ಒಂದು ಹಾಸ್ಪಿಟ್ಲು ಅಷ್ಟೇ. ಸರಿ ಬನ್ನಿ, ಪ್ಯಾಕ್ ಮಾಡೋಣ.
మూడు చెట్లు ఎత్తుకొచ్చాయి.
ಮೇಲೆ ಹತ್ತಕ್ಕೆ ಬರ್ತೈತೆ, ಕಂಬಿ ಹತ್ತೋಣ ಅಂತದ್ದು ಒಳಗೋಯ್ತದಲ್ಲ, ಮೂವ್ ಮಾಡು. ಆಯ್ತು ಆಯ್ತು.
కట్టేసిరా?
సరే ఎత్తుగానే ఉంది.
ಸಡೆ ಅಲ್ಲಮ್ಮ, ಎಡೆ ಎಡೆ ಅನ್ಬೇಕು.
ಎಡೆ ಅನ್ಬೇಕಾ?
ಹಾಂ, ಎಡೆ.
ಎಡೆ.
ನಾಗರ ಹೆಡೆ ಚಂದ.
ಹ್ಮ್.
ಸಡೆ ಅನ್ನೋದು ಬೇರೆಯವ್ರಿಗೆ.
ಅಂದ ಆ ಥರ.
ಹಾಂ, ಅವ್ರಿಗಲ್ಲ, ನಮ್ಮಿಂದ ಎತ್ಕೊಂಡು ನಮ್ಮ ಬಗ್ಗೆ ಮಾತಾಡ್ತಾರಲ್ಲ ಅವ್ರಿಗೆ ಸಡೆ ನನ್ನ ಮಕ್ಕಳು ಅಂತ.
ಹಾಂ. ಹಾಂ, ಅವ್ರಿಗೆ. ಹಾಂ ಹಾಂ ಹಾಂ.
ಕಿರಣ ತಾತಂಗೆ ಫೋನ್ ಮಾಡ.
ಯಾರ್ದು ಮನೆ? ಮನೆ ಯಾರ್ದು?
ನಮ್ದು
ಇದು
ನಿಮ್ದೇನಾ?
ನಮ್ದಪ್ಪ.
ಏನಮ್ಮ ಹೆಸರು ನಿಮ್ಮದು?
ಮುನಿಯಂಕಮ್ಮ.
ಮುನಿವೆಂಕಟಮ್ಮ ಅಂತ.
ಮುನಿ ಅಂಕಟಮ್ಮ.
ಹಾಂ.
ನಿಮ್ಮ ಹೆಸರಲ್ಲಿ ಐತಲ್ಲಮ್ಮ ಮುನಿ.
ಹ್ಞೂ.
ಹಾಂ
ಹೆಸರಲ್ಲೇ ಐತೆ ಏನ್ರಿ?
ನಾವು ಮುನಿ ಮಾಡು ಅಂತ ಹೇಳಿದ್ರು ಸ್ವಾಮಿ, ಮಾಡಲಿಲ್ಲ, ಅದಕ್ಕೋಸ್ಕರ ಏನು.
ಹಾಂ ಹಾಂ.
ಹ್ಞೂ.
ಮನ್ಸಲ್ಲಿ ಅದೇ ಉಳ್ಕೊಬಿಟ್ಟೈತೆ,
అట్లా పట్టువే కుడతాయిండే.
ಅದೇ ಉಳ್ಕೊಂಬಿಟ್ಟೈತೆ.
ಮಾಡಿಲ್ಲ ಅದಕ್ಕೆ ಬರ್ತಾಯಿದ್ದೆ ಹಾವು ಅಂತ.
ಹಾಂ
ಹೌದು.
అదేనే ನೀನೇ ಸೊಪ್ಪು ತಗೊಂಡ ನೀನು అట్లే ಅನ್ಕೊಂಟಿ.
ಆಗಲೇ ಒಂದ್ಸರಿ ಇದ್ರೇನೋ ಇಲ್ಲಿ.
ಅಟ್ಲ ಇಟ್ಲ ఏమీ లేదు. ಇಲ್ಲಿ ಚೆನ್ನಾಗಿ ಇಲ್ಲಿ ಐತೆ, ಸುತ್ತ ಒಳ್ಳೆ ಆಹಾರ ಐತೆ, ಒಳ್ಳೆ ತಂಪಾದ ವಾತಾವರಣ ಐತೆ.
ಹಾಂ ಹಾಂ. ಹ್ಞೂ.
ಹಾವುಗಳು ಅದು ತುಂಬ ಇಷ್ಟಪಡ್ತವೆ.
దానికే పారిపోతుంది.
ಇಲ್ಲೇ ಅಲ್ವಾ ನಮ್ಮನೇನೆ ಅದನ್ನು.
ಹೌದು, ಹಾವುಗಳು ಅದನ್ನು ತುಂಬ ಇಷ್ಟಪಡ್ತವೆ, ಅದಕ್ಕೆ ಬಂದಿರ್ತವೆ.
ಅವತ್ತಿನಕಿಂತ ದೊಡ್ಡದು ಇವತ್ತು.
ನೀವು ಆದಷ್ಟು ಮನೆ ಹತ್ರ ಈ ಥರ ತುಂಬ ಗುಡ್ಡೆ ಹಾಕೊಳ್ಳೋದು, ಕಸನ, ಬಟ್ಟೆಗಳು ಹಾಕೊಳ್ಳೋದು, ಸೌದೆಗಳು ಹಾಕೊಳ್ಳೋದು ಸ್ವಲ್ಪ ಕಡಿಮೆ ಮಾಡಿ.
ఊత ఎట్లా ఊసేసుకొద్దు.
ನಿಮಗೆ ಸ್ವಲ್ಪ ಇಲಿಗಳು ಕಪ್ಪೆಗಳೆಲ್ಲ ಕಡಿಮೆ ಆದರೆ ಹಾವು ಕೂಡ ಕಡಿಮೆ ಆಯ್ತವೆ. ಓಕೆ, ಇದು ಯಾವ ಊರು?
ಕೊಳೂರು ರೂಪಾಯಿ.
కప్పలున్న
ಕೋಳ್ಮಾರ್ ಕುಪ್ಪೆ,
ಹಾಂ
దొడ్డి
ಒಡ್ರದೊಡ್ಡಿ.
ಹಾಂ.
దొడ్డి.
ಸರಿ ಸ್ನೇಹಿತರೆ, ಇದು ಕೂಡ ಪ್ಯಾಕ್ ಆಯಿತು. ಮತ್ತೆಲ್ಲರಿಗೂ ಚೆನ್ನಾಗಿದೆ.
ನನಗೆ
ಯಾಕೆ ಹಿಂಗೆ ಸ್ನೇಹಿತರೆ, ಜಸ್ಟು ನಮ್ಮ ಜಾಲಮಂಗಲ ರಸ್ತೆ ಕೊಳಮಾರನ ದೊಡ್ಡಿಯಲ್ಲಿ ರಕ್ಷಣೆ ಮಾಡಿದಂಥ ಹಾವು ಇಂಡಿಯನ್ spectacle cobra ನಾಗರ ಹಾವು. ಸ್ನೇಹಿತರೆ, ಆದರೆ ಇದು ಕೂಡ ರಿಲೀಸ್ ಆಯಿತು. ಮತ್ತೆಲ್ಲರಿಗೂ ಚಾನ್ಸ್.